ನಮ್ಮ ಮಹನೀಯರಾದಂಥ ಸಿದ್ದರಾಮೇಶ್ವರವರ ಹನ್ನೆರಡನೇ ಶತಮಾನದಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಆವತ್ತಿನ ಕಾಲದಲ್ಲಿ ರೈತರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ, ಆವಾಗಿನ ಕಾಲದ ಬಡವರ ಬಗ್ಗೆ ಕಾಳಜಿ ವಹಿಸಿ ಸುಮಾರು ಸಾವಿರಾರು ಕೆರೆಗಳನ್ನು ಕಟ್ಟಿರ್ತಕ್ಕಂಥದ್ದು ಸೊಲ್ಲಾಪುರ ಭಾಗದಲ್ಲಿ ಕಟ್ಟಿರ್ತಕ್ಕಂಥ ಒಂದು ಇತಿಹಾಸವನ್ನು ನಾವು ಪುಸ್ತಕದಲ್ಲಿ ಓದಿದ್ದೇವೆ. ನಾವು ಸಹ ಅಂಥ ಮಹನೀಯರು ತತ್ವ ಆದರ್ಶಗಳನ್ನ ಅಳವಡಿಸಿಕೊಂಡು ಸಮಾಜದಲ್ಲಿ ನಾವು ಒಳ್ಳೆಯ ಕೆಲಸಗಳು ಮಾಡಿದಾಗ ಸಮಾಜಕ್ಕೆ ಒಳ್ಳೆಯದಾಗ್ತದೆ, ಬಡವರು ಒಳ್ಳೆಯದಾಗ್ತದೆ ಅಂತ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ, ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಸುಮಾರು ಮೂವತ್ತೆರಡು ಜಯಂತಿಗಳನ್ನ ಇವತ್ತು ಆಚರಣೆ ಮಾಡ್ತಾರೆ ಒಂದು ವರ್ಷದಲ್ಲಿ. ಮೂವತ್ತೆರಡು ಮತ್ತು ನಮ್ಮ ಕನ್ನಡ ಕನ್ನಡ ರಾಜ್ಯೋತ್ಸವಗಳು, ಈ ಸ್ವತಂತ್ರ ದಿನಾಚರಣೆ ಈ ಥರದವು ಸುಮಾರು ಒಂದು ಎಂಟು ಒಂದು ಒಂದು ವರ್ಷಕ್ಕೆ ನಲವತ್ತು ಜಯಂತಿಗಳನ್ನ ಇವತ್ತು ಸರ್ಕಾರದವರು ಆಚರಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಇಡೀ ನಾಡಿನಲ್ಲಿ ನಡೀತಾ ಇದೆ. ಮುಖ್ಯವಾಗಿ ಇವತ್ತು ನಾವು ಮಹನೀಯರ ಒಂದು ಜಯಂತಿಗಳನ್ನ ಆಚರಣೆ ಮಾಡಿದಾಗ ಆ ಮಹನೀಯರನ್ನ ಒಂದು ಸಮುದಾಯಕ್ಕೆ ನಾವು ಸೀಮಿತವಾಗಿ ಮಾಡ್ತಾರೆ. ಇವತ್ತು ಈ ಸಮುದಾಯದ ಅಧ್ಯಕ್ಷರು ನಮ್ಮ ನರಸಿಂಹಪ್ಪನವರು, ಉಪಾಧ್ಯಕ್ಷರು ರಾಜಣ್ಣ. ನಿಮ್ಮ ಸಮುದಾಯದವರು ಈ ತಾಲೂಕಲ್ಲಿ ನಾನು ನೋಡಿದಂಗೆ ಬಹಳಷ್ಟು ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಕುಟುಂಬಗಳು ಇವತ್ತು ನಮ್ಮ ಕ್ಷೇತ್ರದಲ್ಲಿ. ಇವತ್ತು ಗೊರಮಡಗಾಗ್ಬೋದು, ನಮ್ಮ ಟೌನಲ್ಲಿ ನಮ್ಮ ನಗರಸಭೆ ಸದಸ್ಯರು ಒಬ್ಬರು ನಮ್ಮ ಸಮುದಾಯದ ಕೌನ್ಸಿಲರ್ ಇದ್ದಾರೆ. ಅವ್ರಿಗೆ ಯಾರಿಗೂ ಮಾಹಿತಿನೇ ಹೋಗಿಲ್ಲ. ಈ ಜಯಂತಿ ಬಗ್ಗೆ ಯಾರು ಮಾಹಿತಿನೇ ಹೋಗಿಲ್ಲ. ನೀವು ಜಯಂತಿಯನ್ನು ಅರ್ಥಪೂರ್ಣವಾಗಿ ಮಾಡಬೇಕಾದ್ರೆ ನಮ್ಮ ಮುನಪ್ಪಣ್ಣವ್ರು ಹೇಳಿದ್ರು, ವಾಲ್ಮೀಕಿ ಜಯಂತಿ ಮಾಡ್ಬೇಕಾದ್ರೆ ಹದಿನೈದು ದಿವಸ ಅವ್ರ ಕೆಲಸ ಕಾರ್ಯಗಳಿಗೆ ಬಿಟ್ಟು ಎಲ್ಲರನ್ನೂ ಒಗ್ಗೂಡಿಸಿ ಪಕ್ಷಾತೀತವಾಗಿ ನಾವು ಕಾರ್ಯಕ್ರಮ ಮಾಡಿದಾಗ ಅದು ಯಶಸ್ವಿ ಬೀಳುತ್ತೆ. ಏನು ಇವತ್ತು ಮುಗ್ದೋಗೈತೆ ಇರೋ ಲೆಕ್ಕ. ಈ ಶಾಸಕನಾದ ನನಗೆ ನಿನ್ನೆ ಸಾಯಂಕಾಲ ಅಧ್ಯಕ್ಷರು ರಾತ್ರಿ ಏಳುವರೆ ಕರೆಕ್ಟ್
ಹ್ಮ್ ಹೌದು, ಏಳುವರೆಲ್ಲ ಒಂಬತ್ತು ಗಂಟೆಗೆ ಬಂದಿದ್ದೆ.
ನೀವು ಅಧ್ಯಕ್ಷರಾದವರು ಒಂದು ವಾರಕ್ಕೆ ಮುಂಚೆ ಬಂದು ಈ ಜಯಂತಿ ನಾವು ಹೆಂಗೆ ಮಾಡ್ಬೇಕು, ಏನೇನು ಮಾಡ್ಬೇಕು, ಆ ಜಯಂತಿಯಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕಂತ ಏನಾದ್ರು ನಾನು ಗಮನ ತಂದಿರೋದು. ನೀನು ಅಧ್ಯಕ್ಷನಾಗಿದೆ, ಅದು ಉಪಾಧ್ಯಕ್ಷನಾಗಿದೆ, ನೀವು ವ್ಯವಹಾರಗಳು ಮಾಡ್ತಾ ಇದ್ರಿ, ದುಡ್ಡು ಸಂಪಾದನೆ ಮಾಡ್ಕೊಂಡು ನಿಮ್ಮ ಜೀವನ ಮಾಡ್ತಾ ಇದ್ರಿ. ಸಮುದಾಯ ಪರವಾಗಿ ಏನು ಕೆಲಸ ಮಾಡ್ತಾ ಇದ್ರಿ ನೀವು? ಇವತ್ತು ಈ ಸಮುದಾಯಕ್ಕಾಗಿರ್ತಕ್ಕಂಥ ಅನ್ಯಾಯ ನನ್ನ ಗಮನದಲ್ಲಿದೆ. ದಿಬ್ಬೂರಹಳ್ಳಿ ಭಾಗದಲ್ಲಿ ಕುರುಬೊಮ್ಮನಹಳ್ಳಿ ಬಂಡೆಯಲ್ಲಿ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಮುನ್ನೂರೈವತ್ತು ಕುಟುಂಬಗಳಲ್ಲಿ ಕಲ್ಲು ಕಲ್ಲು ಹೊಡೆದು ಜೀವನ ಮಾಡ್ತಾ ಇದ್ದಾರೆ.
ಅಲ್ಲಿ ಕೆಲವು ಹೊರಗಡೆಯಿಂದ ಬಂದವರ ಜೊತೆಯಲ್ಲಿ ಸೇರಿಗೆ ಇವತ್ತು ನಿಜವಾದ ಕಲ್ಲು ಆ ಸಮುದಾಯಕ್ಕೆ ನ್ಯಾಯ ಆಗಿದೆ. ಇವತ್ತು ನನಗೆ ಅಧಿಕಾರ ಬರಕ್ಕೆ ಮುಂಚೆನೇ ಹೇಳಿದೆ, ಈ ಒಂದು ಕ್ಷೇತ್ರದಲ್ಲಿ ಹೊರಗಿನವ್ರು ಬಂದು ಯಾವುದೇ ಕಾರಣಕ್ಕೂ ಗಣಿಗಾರಿಕೆ ಮಾಡಕ್ಕೆ ನನ್ನ ಅಧಿಕಾರ ಅವಧಿಯಲ್ಲಿ ನಡೆಯಲ್ಲ ಅಂತ ನಾನು ಬಹಿರಂಗವಾಗಿ ಭಾಷಣಗಳಲ್ಲಿ ಹೇಳಿದ್ದೆ. ಇವತ್ತು ಈ ಸಮುದಾಯಕ್ಕೆ ಏನು ಕಲ್ಲುಕುಟುಕರ ಸಂಘ ಅಂತ ಹಿಂದೆ ದಿಬ್ಬೂರಳ್ಳಿ ಶ್ರೀರಾಮ್ ರೆಡ್ಡಿ ಅನ್ನೋ ಮಾಡಿಸ್ಕೊಟ್ಟಿದ್ರು, ಅದು ಲ್ಯಾಪ್ಸ್ ಆಗಿದೆ. ಅದರ ಒಂದು ಮುಂದುವರೆದ ಭಾಗ ನಾನು ತಹಸೀಲ್ದಾರ್ ಅವ್ರ ಹತ್ರ ಕೂಡ ಮಾತಾಡಿದ್ದೆ. Ninety thirty six form thirty six form thirty six ಅಡಿಯಲ್ಲಿ ಈ ಸಮುದಾಯದವರಿಗೆ ನಾವು ಲೈಸೆನ್ಸ್ ಕೊಡಿಸ್ಬೇಕು, ಎಲ್ರಿಗೂ ಬಂಡೆಯಲ್ಲಿ ಪ್ರತಿನಿತ್ಯ ಕಲ್ಲು ತೆಗೆಯಂಥ ಅವಕಾಶ ಮಾಡಿಕೊಡ್ಬೇಕಂತ ಈಗಾಗಲೇ ತಹಸೀಲ್ದಾರ್ ಗಮನ ನಾನು ತಂದಿದ್ದೀನಿ. ನರಸಿಂಹಪ್ಪನಿಗೂ ಅದು ಗಮನ ಇದೆ. ದಯಮಾಡಿ ಮುಂದೆ ಈ ಸಮುದಾಯಕ್ಕೆ ನೀವೆಲ್ಲರೂ ಒಗ್ಗಟ್ಟಾಗಿದ್ದರೆ ನೂರಕ್ಕೆ ನೂರಷ್ಟು ನಿಮ್ಮ ಸಮುದಾಯಕ್ಕೆ ಒಳ್ಳೇದಾಗುತ್ತೆ. ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂದಾಗ ನಿಮ್ಮ ಸಮುದಾಯಕ್ಕೆ ಒಳ್ಳೇದಾಗಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಒಳ್ಳೇದಾಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಹೊರಗ್ನವ್ರಿಗೆ ನೀವು ಪ್ರಿಫರೆನ್ಸ್ ಕೊಡಬಾರ್ದು. ಹೊರಗ್ನವ್ರು ಬಂದಾಗ ಏನು ಮಾಡ್ತಾರೆ, ನಿಮ್ಮನ್ನ ಬಲಿಪಶುಗಳು ಮಾಡಿ ಅವರು ಅನುಕೂಲ ಪಡೆಯುವಂಥ ಕೆಲಸ ಕೈ ಹಾಕ್ತಾರೆ. ಈ ಒಂದೇ ಸರ್ವೆ ನಂಬರಲ್ಲಿ ಹೊರಗ್ನವ್ರಿಗೆ ಅರವತ್ತೆರಡು ಎಕರೆ ಗಣಿಗಾರಿಕೆ ಮಂಜೂರಾಗಿದೆ ಸರ್ಕಾರ. ಕರೆಕ್ಟ್? ಇಲ್ಲಿರೋರ್ಗೆ ಯಾಕಾಗಿಲ್ಲ? ಎಲ್ರಿಗೂ ಒಂದೊಂದು ಎಕರೆ ಮಾಡ್ಬೋದಾಗಿತ್ತು. ನಿಮ್ಮಲ್ಲೇ ಒಗ್ಗಟ್ಟಿದೆ. ಮುಂದೆ ನೀವೆಲ್ಲ ನಮ್ಮ ತಹಸೀಲ್ದಾರ್ ಅವರು ಎಲ್ಲರಿಗೂ ಸ್ಪಂದಿಸ್ತಾರೆ. ನಿಮ್ಗೆ ಒಗ್ಗಟ್ಟಾಗಿ ತಾವು ಅರ್ಜಿಗಳು ನಿಯಮಾನುಸಾರ ಹಾಕ್ರಿ. ನರಸಿಂಹಪ್ಪನವ್ರಿಗೂ ಗೊತ್ತೈತೆ.
ತಾಲೂಕು ಮಟ್ಟದಲ್ಲಿ ಏನು ಪಾಸಿಟಿವ್ ರಿಪೋರ್ಟ್ ಬೇಕೋ ಕಾನೂನು.
ತಾಲೂಕು ಮಟ್ಟದಲ್ಲಿ ಎಲ್ಲ ವರದಿಗಳು ಅವ್ರು ಹಾಕ್ಕೊಡ್ತಾರೆ. ಸರ್ಕಾರದಲ್ಲಿ ಹೋಗಿ ಕಲ್ಕುಟುಕರ ಸಂಘ ಅಂತೇಳಿ ನೀವು ರಿಜಿಸ್ಟ್ರೇಷನ್ ಮಾಡಿ ಪ್ರತಿಯೊಬ್ಬರು ನಿಮಗೆ ಅರ್ಧ ಎಕರೆ ಒಂದು ಎಕರೆ ಮಂಜೂರು ಮಾಡಿಕೊಂಡ್ರೆ ಮುಂದೆ ನಿಮ್ಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ತದೆ, ಈ ಕ್ಷೇತ್ರಕ್ಕೆ ಒಳ್ಳೇದಾಗ್ತದೆ. ಈ ಒಂದು ಸಿದ್ದರಾಮೇಶ್ವರ ಜಯಂತಿಗೆ ಆಗಮಿಸಿ ತಾವೆಲ್ಲ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ನಮ್ಮೆಲ್ಲರೂ ವಂದಿಸ್ತಾ ಈ ಕಾರ್ಯಕ್ರಮದಲ್ಲಿ.